ಹೌದ್.
ಸ್ಟೇಜ್ ಮೇಲೆ ನೆಟ್ಟನ ಮೂಗು ತಗೊಂಡು ನಿಂತಿನತಕ್ಕಂಥ ಅಹಂಕಾರ ಭಾವ ಯಾವನು ತುಂಬಿರ್ತದಲ್ಲ, ಅವನಿಗೂ ಕೂಡ ಹೇಳ್ತಾನ, ನಿನ್ನ ಬಣ್ಣ ನಿನ್ನ ಕಲರ್ ನೋಡಿ ಭಗವಂತ ಒಪ್ಪುದಿಲ್ಲ.
ಹೌದೌದು. ಹಾ. ಹೌದಾ?
ಭಗವಂತನಲ್ಲಿ ಆಳಿನಾಳಾಗಿ ದುಡಿಬೇಕಾಗ್ಯದ, ಸಾನಿಗೆ ಬೇರಾಗಿ ಸವಿಬೇಕಾಗ್ಯದ.
ಹೌದೌದು.
ಎಂದು ನೀ ಸಾನಿಗೆ ಬೇರಾಗಿ ಸವಿತೀವಿ ನೋಡು, ಅಂದ ನಿನಗೆ ಭಗವಂತನ ಒಲುಮೆ ಅಕ್ಕವ ತಿಳ್ಕೊಂಡು ಹಿಂಗ ಜ್ಞಾನಿ ಹೇಳ್ತಾನ.
ಹೌದಾ? ಹೇಳ್ಯಾರಿಪ್ಪ.
ಇನ್ನೊಂದು ಮಾತು ಹೇಳ್ತಾನ.
ಏನ್ರಿಪ್ಪ?
ನೀ ಯಾವ ಕುಲದಾಗರ ಹುಟ್ಟು, ಬ್ರಾಹ್ಮಣ ಕುಲದಾಗರ ಹುಟ್ಟು, ಕ್ಷತ್ರಿಯ ಕುಲದೊಳಗರ ಹುಟ್ಟು, ವೈಶ್ಯ ಕುಲದೊಳಗರ ಹುಟ್ಟು, ಶೂದ್ರ ಕುಲದೊಳಗರ ಹುಟ್ಟು, ಯಾವ ಕುಲದೊಳಗೆ ಹುಟ್ಟಿದ್ರು ಸಹಿತ ನೀನು ಮಾಡುವಂತ ಕೆಲಸ ಉತ್ತಮ ರೀತಿಯಿಂದ ಇತ್ತಪ್ಪ ಅಂತಂದ್ರೆ ಅದಕ್ಕೊಂದು ಬೆಲೆ ಸಿಗುತ್ತದ ಅಂತ ತಿಳ್ಕೊಂಡ ಹಿಂಗ ಜ್ಞಾನಿ ಹೇಳಿರತಕ್ಕಂತ ಮಾತದ ಬಂಧುಗಳೇ.
ಹೌದು. ಹೋ. ಹಡ. ಹೌದು. ಹೇಳ್ರಿಪ್ಪ. ಹೌದು.
ಅದಕ್ಕೆ ಇವತ್ತಿನ ದಿನಮಾನದೊಳಗ ಇದೇ ಸೊಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕ ನಮ್ಮ ಬೋರಟಗಿ ಗ್ರಾಮದೊಳಗೆ ಎರಡು ಸುಪ್ರಸಿದ್ಧ ಕಲಾವಿದರನ್ನ ತಾವು ಬರಮಾಡಿಕೊಂಡಿರಿ.
ಏನಾಯ್ತ್ರಿಪ್ಪ? ಹೌದು. ಕೂಡ್ಸ್ಯಾರಿಪ್ಪ. ಹೌದು.
ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಕೂಡ ಸುಗಮವಾಗಿ ಸಾಗಿ ಹೊಂಟಿದಾವು.
ಹೌದು, ಹೊಂಟವ್ರಿಪ್ಪ.
ಯಾಕಂತ ಕೇಳಿದ್ರೆ ನಮಗೂ ಕೂಡ ಸತ್ಕಾರವನ್ನು ಮಾಡಿ ಇವತ್ತಿನ ದಿವಸ ನಿಮ್ಮೂರು ಜಾತ್ರೆಯೊಳಗೆ ನಮ್ಮನ್ನ ಹಾಡಿಕೆ ಹಾಡಕ್ ಹಚ್ಚರಿ.
ಹೌದು. ಹೌದಾ? ಹಚ್ಚಿ.
ಬಹಳ ಸಂತೋಷದಾಯಕವಾಗಿರತಕ್ಕಂತಹ ಮಾತ.
ಹೌದು.
ಹೌದಿಲ್ಲ?
ಹೌದಲ್ಲ.
ನಮ್ಮ ಜೊತೆಯಲ್ಲಿ ಮಾತಾಡ್ತಿರತಕ್ಕಂಥ ಕಲಾವಿದರು ನಮ್ಮ ಮಾಳು ಮಾಸ್ತರ್ ಹಿರೇಬೇವನೂರು.
ಯಾರಿಪ್ಪ? ಹೌದೌದು.
ಬಹಳ ಉತ್ತಮ ರೀತಿಯಿಂದ ಮಾತನಾಡಿ ದೈವದ ಮನವನ್ನು ತಲ್ಲಣಿಸಿದ್ರು ಅವರು.
ಹೌದು. ಹೌದು.
ಏನು ಹೇಳಿದ್ರಪ್ಪ ಕೇಳಿದ್ರ?
ಏನ್ರಿಪ್ಪ?
ಆ ರೇವಣ ಸಿದ್ಧ ಮಾಸ್ತರ್ ಹೋದ ಪಳದೊಳಗೆ ಒಂದು ಮಾತನ್ನು ಹೇಳಿದ.
ಏನಂತ?
ಏನು ಹೇಳಿದ?
ಹಾ.
ಸಾಕ್ಷಾತ್ ಭಗವಂತಿಗೆ ಮನುಷ್ಯರು ಮೋಸ ಮಾಡ್ಯಾರಂತ ಹೇಳ್ತಾರೆ.
ಹೌದು.
ಮನುಷ್ಯರು ದೇವ್ರಿಗೆ ಮೋಸ ಮಾಡ್ಲಕ್ಕಾಗ್ತದೇನು ಅಂತ ಹೇಳಿದ್ರು ಅವ್ರು.
ನೋಡ್ರಿ.
ಇದು ನಿಮ್ಮ ಸರಜೋಡಿ ಕಲಾವಿದರು ಸುಳ್ಳು ಹೇಳಬೇಡ್ರಿ, ಕರೆಕ್ಟ್ ಹೇಳ್ರಿ ಮಾತಂತ ಹೇಳಿದ್ರು.
ಹೌದು.
ನಿಮಗೊಂದು ದೃಷ್ಟಾಂತ ಕೊಡ್ತೇನೆ.
ಏನತ್ತ?
ತಂದೆಗೆ ಮಗ ಹುಟ್ಟಾನ.
ಹಡ.
ಏನು?
ತಂದೆಗೆ ಮಗ ಹುಟ್ಟಾನ.
ತಂದೆಗೆ ಮಗ ಹುಟ್ಟಾನ, ಮಗನಿಗೆ ಹೆಗಲ ಮೇಲೆ ಹೊತ್ಕೊಂಡು ಬಜಾರ್ನಾಗ ತಗೊಂಡು ಹೊಂಟಾನ.
ಹೌದ್.
ಬಜಾರ್ನಾಗ ತಗೊಂಡು ಹೊಂಟಿರ್ತಕ್ಕಂಥ ಸಮಯದೊಳಗ ತಂದೆ ಹೆಗಲ ಮೇಲೆ ಮಗ ಹೆಸ್ಕಿ ಮಾಡ್ತಾನ.
ಹೌದ್.
ಮಗ ಹೆಸ್ಕಿ ಮಾಡೋಣ ತಿಳ್ಕೊಂಡು ಮಗನಿಗೆ ಏನ್ರ ಸಾವು ಹೊಡಿದಾದೇನು?
ಏ, ಅವನಿಗೆ ಹೊಂಡಿಗೆ ಬರ್ತಾರ್ರಿ.
ವಿಚಾರ ಮಾಡ್ರಿ ದೈವ.
ಹಂಗೆ.
ಮಗ ಹೆಗಲ ಮೇಲೆ ಹೆಸ್ಕಿ ಮಾಡ್ಯಾನ.
ಹಾ.
ಮಗ ಹೆಸ್ಕಿ ಮಾಡ್ಯಾನ ತಿಳ್ಕೊಂಡ ಮಗನಿಗೆ ಏನು ಕೊಲ್ತಿದೆ ನೀನು?
ಇದೇ ಕೊಲ್ಲಕ್ಕೆ ಹೆಂಗ್ ಬರ್ತಾರಿ ಸರ್?
ಕೊಲ್ಲಕ್ಕೆ ಬರಂಗಿಲ್ಲ.
ಹಾ ಹಾ.
ಇರುವೆ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಸಂತರ್ಪಣೆ ನೀಡುವಂತ ಯಾವ ಭಗವಂತದಾನ.
ಹೌದಾ?
ಭಗವಂತನಿಗೆ ಮೋಸ ಮಾಡುವಂತ ಜನ ತಿಳ್ಕೊಂಡು ಒಂದು ಮಾತು ದೃಷ್ಟಾಂತದೊಳಗೆ ಹೇಳಿನ.
ಹೌದ್.
ಏನು ಸುಮ್ಮ ಕಥಾಸಾರದೊಳಗ ಚುಟುಕಿ ಹೇಳಿನ.
ಹೌದೌದು. ಹಾ.
ಇದೇನು ಬುಕ್ದೊಳಗೆ ಲೇಖ ಆಧಾರ ಬದ್ದಿಲ್ಲ.
ಏ ಹೇ ಇಲ್ರಿ.
ಈ ಚುಟುಕ ಜನರಿಗೆ ನಗಿಸಬೇಕಂತ ತಿಳ್ಕೊಂಡು ನಗೆ ಚಟಾಕಿದೊಳಗೆ ಹೇಳಿದುಕೊಂಡನೆ.
ಹೌದು.
ಅಣುರೇಣು ತುಳಕಾಷ್ಟದೊಳಗೆ ಭಗವಂತ ತುಂಬಿ ತುಳುಕಾಕತ್ತಾನ.
ಹೌದಾ?
ಏಯ್.
ಏನ್ ಮಾಡಕತ್ತಾನ?
ತರ್ಸಿಕೊಂಡ್ರೆ ಹೆಂಗ್ಯಾಕ್ ಮಾಡ್ತಾವ ಇವು?
ಅಣುರೇಣು ತೃಣಕಾಷ್ಟದೊಳಗೆ ಭಗವಂತ ತುಂಬಿ ತುಳುಕಾಕತ್ತಾನ.
ಹೌದು.
ಒಂದು ಮಣ್ಣಿನೊಳಗದಾನ, ಕಲ್ಲಿನೊಳಗದಾನ, ಮುಳ್ಳಿನ ಮೂಗಿನೊಳಗೆ ಭಗವಂತದಾನ.
ಹೌದಾ? ಅದಾನ ಅದಾನ.
ಕರೆ ಅಂತ ಭಗವಂತಗ ಜನ ಮೋಸ ಮಾಡ್ತಾರೇನು ಅಂದ್ರ ಅವರು.
ಹೌದು.
ಇಷ್ಟೇ ಅಲ್ಲ, ಎಷ್ಟೋ ಮಂದಿ ಮೋಸ ಮಾಡ್ಯಾರ.
ಏ, ಬಹಳ ಮಂದಿ ಮಾಡ್ತಾರೆ ಇದ್ರಾಗ.
ಈಗ ಉದಾಹರಣೆಗೆ ಒಂದು ದೃಷ್ಟಾಂತ ಕೊಡ್ತೀನಿ. ಗುಡಿಯಾಗಿಟ್ಟಿರ್ತಕ್ಕಂಥ ಮಕ್ಕನೇ ತಗೊಂಡು ಹೋಗ್ಯಾರ. ಅವ್ರಿಗೆ ಇದ್ದವ್ರು ಏನ್ರ ಸಾ ಹೊಡೆದಾನೇನು?
ಹೇ, ಅವ್ರಿಗೆ ಯಾರು ಸಾಯ ಹೊಡಿತಾನ್ರವ?
ಮನೆ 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 ಗತ್ರಿಗೆ ಭಾಗ್ಯವಂತ ಅಂದ್ ಗುಡಿ ಒಂದು 10 ತೊಲಿ ಬಂಗಾರ ಕಳ್ತನ ಆಯ್ತು. ಆ ತಾಯಿ ಏನಾರ ಅವ್ರಿಗೆ ಕೊಲ್ದಳನು?
ಆ ಭಗವಂತಗ ಕಳ್ಳರು ಬೇಕಾಗ್ಯಾರ, ಸೂಡ್ರು ಬೇಕಾಗ್ಯಾರ, ಪತಂಗಗಳು ಬೇಕಾಗ್ಯಾರ.
ಹೌದು.
ಇವತ್ತು ನೀವು ಚಟ ಮಾಡ್ತಿರತ್ತಂದ್ರ ಆ ಮಗನು ಬೇಕಾಗ್ಯಾನ. ದೇವ್ರು ಹುಟ್ಟಿಸ್ಯಾನಪ್ಪ ಅಂತಂದ್ರೆ ಸಾ ಹೊಡೆಯುವುದಿಲ್ಲ.
ಹೌದು.
ಅವನ ಹಣೆ ಬರದೊಳಗೊಂದು ಬರೆದು ಕಳಿಸ್ಯಾನ ಭೋಗ.
ಹೌದಾ?
ಆ ಭೋಗ ಸಮೀಪ ಬತ್ತಪ್ಪ ಅಂತಂದ್ರೆ ಯಾರು ಹೇಳಾರ್ದೆ ನಾವು ನೀವು ಕೂಡ ಹೋಗೋದ.
ಹೌದೌದು.
ಹೌದಿಲ್ಲ?
ಹೌದಲ್ಲ.
ಅದಕ್ಕೆ ನಮ್ಮ ಸರಜೋಡಿ ಕಲಾವಿದ ಕಿಮ್ಮತ್ ಹೇಳೋದು.
ಹಾ.
ಮಾಳುವಣ್ಣ ಅಂತಂದ್ರೆ ಒಳ್ಳೆ ಪುರಾಣ ಪಂಡಿತ, ಮೇಧಾವಿ.
ಹೌದು.
ಮೇಧಾವಿಗೆ ಮಾತಿನೊಳಗೆ ಸ್ವಲ್ಪ ಜ್ಞಾನ ಕಮ್ಮದು, ಕರೆ ಬುಕ್ದೊಳಗೆ ಜ್ಞಾನ ಹೆಚ್ಚ.
ಹೌದೌದು.
ಹೌದಿಲ್ಲ?
ಹೌದಲ್ಲ.
ಅದಕ್ಕ ಮಾತಾಡ್ಕೊಟ್ಟು ಮಾತಾಡ್ಕೊಟ್ಟು ಬಂದು ಇನ್ನೊಂದು ಮಾತು ಕೇಳಿದ್ರು.
ಏನತ್ತ?
ಹೆಣ್ಣು ಹುಲಿ ಗಂಡು ಹುಲಿ ಅಂತ ತಿಳ್ಕೊಂಡು ಅತ್ತಿರಿ.
ಹಾ.
ಮತ್ತ ಗಂಡು ಹುಲಿ ಕೂನ್ ಏನದ ಅಂತ ಕೇಳಿದ್ರು ಅವ್ರು.
ಹೌದ್.
ಗಂಡು ಹುಲಿ ಕೂನಲಕ್ಕೆ ಏನಾದ್ರೂ ಏನ ಆತ್ಮೀಯ ಬಂಧುಗಳೇ?
ಹೌದು.
ಹುಲಿ ಹುಲಿನೇ.
ಹುಲಿ ಹುಲಿನೇ.
ಹೆಣ್ಣು ಹುಲಿ ಗಂಡು ಹುಲಿ.
ಹೌದು.
ಹೌದಾ?
ಹೌದು.
ಆ ಹೆಣ್ಣು ಹುಲಿ ಜೋಡಿ ಗಂಡು ಹುಲಿ ಸಂಪರ್ಕ ಮಾಡೋದು ತಿಳ್ಕೊಂಡು ಹೆಣ್ಣು ಹುಲಿ ಆ ಮರಿಗಳಿಗೆ ಜನ್ಮ ನೀಡ್ಯಾದ.
ಹೌದಾ?
ಆ ಹೆಣ್ಣು ಹುಲಿನೇ ಹೋಗ್ಲಿ ಅಥವಾ ಜೋಡಿ ಹುಲಿನೇ ಹೋಗ್ಲಿ ಅಂತ ತಿಳ್ಕೊಂಡು ಹಿಂಗೆ ಹಿರಿಯರು ಹೇಳ್ಕೊತ ಬಂದಾರ.
ಗಂಡ ಗಂಡ ಹೆಣ್ಣ ಅಟ್ಟೆ ಬೇರೆ, ಹೆಸರು ಒಂದೇ, ಹುಲಿನೇ.
ಹುಲಿನೇ ಅದ.
ಹೌದು.
ಅದಕ್ಕೆ ಹಿಂಗೆ ಹೇಳ್ಕೋತ ಬಂದಾರ ನಮ್ಮ ಶಿರಾಡೋಣ ಗಿರ್ಮಲ್ ಗುರುಜಿ ಅವರು ಕೂಡ.
ಹೌದು.
ಅದರ ತಾತ್ಪರ್ಯ ರೂಪ ನಾವು ನಿಮಗ್ ಕೊಟ್ಟೇವಿ.
ಹೌದು.
ಇಲ್ಲ ಮಾಸ್ತರ್, ಇದು ಹಿಂಗೈತೆ ಅಂದ್ರೆ ನಮ್ಗೇನು ಅಭ್ಯಂತರ ಇಲ್ಲ.
ಹೌದೌದು.
ಯಾಕಂತ ಕೇಳು, ಒಂದು ಮಾತು ಏನ್ ಹೇಳೋದು?
ಏನ್ರಿ?
ಈಗ 108 ಮಂದಿ ಶಾಸ್ತ್ರ ಪುರಾಣ ಬರ್ಲಿಕತ್ತಾರ.
ಹಾ.
ನಿನ್ನೆ ಮೊನ್ನೆ ಜಗತ್ತಿನೊಳಗೆ ಹುಟ್ಟಿ ಏನ್ ಮಾಡ್ಲಕತ್ತಾರ?
ಏನ್ರಿ?
ಅವ್ರಿಗೆ ಪರಿವೀಡಿ ಒಳಗೆ ತಮ್ಮ ತಮ್ಮ ಹೆಸರೇ ತಮಗೆ ಬರ್ಲಿಕ್ಕೆ ಬರಂಗಿಲ್ಲ.
ಹೌದಾ?
ಏನು?
ತಮ್ಮ ತಮ್ಮ ಹೆಸರೇ ಬರಲ್ಲ ಈಗ.
ಒಂದು ಹೊಸ ನೋಟ್ಬುಕ್ ತಂದು ತಮ್ಮ ತಮ್ಮ ಹೆಸರ ಆ ನೋಟ್ಬುಕ್ದೊಳಗೆ ಹೆಸರು ಬರ್ಲಿಕ್ಕೆ ಬರಂಗಿಲ್ಲ.
ಹೇ ಹೇ.
ಅಂತವ್ರೆಲ್ಲ ಪುರಾಣ ಬರ್ಲಿಕತ್ತಾರ.
ಹೌದೌದು.
ಒಂದೊಂದು ಪುರಾಣದೊಳಗೆ ಒಂದೊಂದು ತರ್ಪ ಇದ್ದಿರ್ಬೇಕ.
ಹೌದು.
ನಾವ್ ಏನ್ ಕೊಡ್ಲಾಕತ್ತಿ ಇವತ್ತ ಈ ಬೋರಡಿಗೆ ಗ್ರಾಮದೊಳಗೆ ಸಿದ್ಧಾಟಿಗೆ ರೂಪ ಕೊಡ್ಲಾಕತ್ತೀವಿ.
ಹೌದು.
ಹಿರಿಯರು ಏನು ವಾಡಿಕೆ ಕೊಟ್ಕೊಟ್ಟು ಬಂದಾರ ನೋಡು, ಆ ವಾಡಿಕೆಗಳನ್ನ ನಿಮಗೆ ನಾವು ತಿಳಿಸ್ಕೊತ ಹೊಂಟಿ ಹೊಟ್ಟೆ.
ಹೌದು.
ಮತ್ತ ಇದ್ರೊಳಗೆ ಇಲ್ಲ ಮಾಸ್ತರ್, ನಮಗಿದು ಬ್ಯಾರೆ ಅಂತಂದ್ರೆ ನೀವು ಹೇಳಿದ್ರು ಹೇಳ್ಬೋದು.
ಹೌದು.
ಅದಕ್ಕೆ ಅವ ಅಂದ, ಆ ರೇವಣ ಸಿದ್ಧ ಮಾಸ್ತರ ನಿಮ್ಮದು ಇಲ್ಲಿ ಗೆಣಸು ಕುದಿಯಂಗಿಲ್ಲ ಅಂದ ಅವ.
ಹಾ ಹಾ ಹಾ.
ನಿನಗೆ ಮಾಳು ಮಾಸ್ತರ್ ಅಂತ ಹೇಳ್ತೀನಿ ನಾವು.
ಏನಪ್ಪ?
ಗಬಸಾವಳಿಗೆ ರೇವಣ ಸಿದ್ಧ ಎಷ್ಟೋ ಮಂದಿಗೆ ಸಾಲಿ ಹಾಕ್ಯಾನ ಮಾತಾಡ್ಲಕ್ಕ ಪೀತಾಡ್ಲಕ್ಕ.
ಹೌದಾ?
ನಿನಗ ಗೊತ್ತದ.
ಹೌದು, ಒಳ ಮಾತ.
ಒಳಗಿನ ಮಾತು ಹೇಳೋದು ನೀ ಅರ್ಥನೂ ಮಾಡ್ಕೋತೀವಿ.
ಹೌದು.
ಗಬಸಾವಳಿಗೆ ರೇವಣ ಸಿದ್ಧ ಎಷ್ಟೋ ಮಂದಿ ಫೋನ್ ಹಚ್ಚಿ, ಸರ್ ನಾ ಈ ಮೇಳಿಗೆ ಮಾತಾಡ್ಲಿಕ್ಕೆ ಹೋಗ್ತೀನಿ ಅಂದ ಕೂಡಲೇ ಅವ್ರಿಗೆ ನಾ ಮಾತಾಡ್ಲಿಕ್ಕೂ ಹಚ್ಕೊಡ್ತೇನೆ.
ಹೌದಾ?
ನನ್ನ ಗೆಣಸ ಚಿಕ್ಕೋಡಿ ರಾಯಬಾಗ ಗೋಕಾಕ ಇದೇ ಸೊಲಾಪುರ ಡಿಸ್ಟಿಕ್ ಒಳಗೆ ಎಲ್ಲಾ ಕಡೆಗೆ ನನ್ನ ಗೆಣಸು ಕುಡ್ಡ.
ಹೌದು.
ನೀ ಏನ್ ತಿಳ್ಕೊಲಕತ್ತೀನಿ?
ಏನಪ್ಪ?
ರೇವಣ ಸಿದ್ಧ ಮಾಸ್ತರ್ ಇವತ್ತು ಇದೊಂದು ಮಾತಂದ್ರೆ ತಪ್ಪೆಲ್ಲ ಹೋಗ್ಕನಂತ ನೀ ತಿಳ್ಕೊಂಡು ನಿನ್ನಲ್ಲಿ ಒಂದು ವಿನಂತಿ ಅದ, ನೀನು ನನ್ನ ಬೆನ್ನಿಗೆ ಬಿದ್ದಿರ್ತಕ್ಕಂಥ ತಮ್ಮನೇ.
ಹೇ ಹೇ ಹೌದಾ?
ಕರೆ ರಾಮ ಲಕ್ಷ್ಮಣ ಕಾಡಿಗೆ ಹೊಂಟಿದ್ರು.
ಹಾ ಹಾ ಕಾಡಿಗೆ.
ಕಾಡಿಗೆ ಹೊಂಟಿರ್ತಕ್ಕಂಥ ಸಮಯದೊಳಗ ರಾಮ ಬಿಲ್ಲು ಬಾಣ ಬತ್ತಳಿಕೆಗಳೆಲ್ಲ ತಮ್ಮ ಲಕ್ಷ್ಮಣನ ಮೇಲೆ ಕೊಟ್ಟ.
ಹೌದು. ಹೌದು.
ಅವನ ಕೈಯಾಗ ಕೊಟ್ಟ. ಅವನ ಕೈಯಾಗ ಕೊಟ್ಟಿರ್ತಕ್ಕಂಥ ಸಮಯದೊಳಗ ಒಂದು ಜಾಗದಾಗ ಹೋಗಿ ಲಕ್ಷ್ಮಣ ಕಾಲಿಟ್ಟ.
ಏನಾಯ್ತಪ್ಪ? ಹೌದು.
ಕಾಲಿಟ್ಟಿರ್ತಕ್ಕಂಥ ಸಮಯದೊಳಗ ಲಕ್ಷ್ಮಣ ಅಣ್ಣ ರಾಮಗ ಬೀಳ್ತಾನೆ.
ಏನಂತ?
ಏ ರಾಮ, ಅಲ್ಲೋ ತುಡುಗ, ಬಿಲ್ಲು ಬಾಣ ಬತ್ತಳಿಕೆಗಳೆಲ್ಲ ನಿನ್ನ ಹೆಗಲ ಮೇಲೆ ಹೊತ್ತುಕೊಳ್ಳೋದು ಬಿಟ್ಟು ನನ್ನ ಹೆಗಲ ಮೇಲೆ ಕೊಟ್ಟಿದೆ, ತಗೋ ತಿಳ್ಕೊಂಡು ಬೈದು ಬಿಟ್ಟ.
ಹೌದು. ಹೌದು.
ಅವಾಗ ರಾಮಗ 1000 ಬಾಣ ತ್ರಾಸ ಹೊಡೆದೊಡ್ಡ ತ್ರಾಸ ಆಯ್ತು.
ಹೌದು ಹೌದು.
ಹುಟ್ಟಿದ್ದು ದೊಡ್ಡ ಮಕ್ಕಳಾಗಿವೆ.
ಹೌದು.
ಕರೆ ನನ್ನ ತಮ್ಮ ಲಕ್ಷ್ಮಣ ಎಂದು ನನಗೆ ಹೊಳ್ಳಿ ಮಾತಾಡಿಲ್ಲ.
ಹೌದು.
ಇಂಥ ಮಾತು ಯಾಕೆ ಮಾತಾಡೋಣ ತಿಳ್ಕೊಂಡು ತನ್ನ ಬಲಗಾಲ ಸ್ಪರ್ಶ ಇಡ್ತಾನೆ ಭೂಮಿ ಮೇಲೆ.
ಹೌದು.
ಭೂಮಿ ಮೇಲೆ ಇಟ್ಟಾಗ ರಕ್ತ ಬೀಜಾಸುರನ ಸಂಹಾರ ಆಗಿರ್ತಕ್ಕಂಥ ಜಾಗ ಇರ್ತದ. ಅದೇ ಮಣ್ಣಿನೊಳಗೆ ರಕ್ತ ಬೀಜಾಸುರನ ರಕ್ತ ಬಿದ್ದಿರ್ತಾವ.
ಹೌದು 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 ಹೌದು.
ಕೆಟ್ಟ ಬೈತನ ರಕ್ತದಿಂದ ಲಕ್ಷ್ಮಣನ ಮಾತು ಕೆಟ್ಟವ ತಿಳ್ಕೊಂಡು ಹ್ಯಾಂಗ ರಾಮ ಹಿಂದೆ ತಿಳ್ಕೊಂಡ ನೋಡು.
ಹೌದು.
ಇವತ್ತೇನೇ ನಮ್ಮ ತಮ್ಮ ಅಗಲಿ ಬದಲಿ ಮಾತಾಡಿದ್ರು ಕೂಡ ಬೇರೆ ಬೇರೆದವ್ರದ್ದು ಏನ್ರ ಒಲಮೆ ಇಟ್ಕೊಂಡು ನಮ್ಮ ತಮ್ಮ ಮಾತಾಡೋಣ ಅಂತ ಹೇಳಿ ನಾವು ತಿಳ್ಕೊಳ್ಳುವಾಗ ಅದಕ್ಕೆ ಹೆಚ್ಚಿಗೆ ಮಾತನಾಡಿ ದೈಕು ವಜಾಗದೆ.
ಹೌದು. ಹೇಳಿ ಹೌದು. ಹೌದು.
ಈಗ ದಾನ ಮತ್ತು ಧರ್ಮ ಅನ್ನತಕ್ಕಂಥ ಎರಡು ವಾದ ಸಂವಾದಗಳನ್ನ
ನಡೆದವಪ್ಪ.
ನಡೆದಾವ.
ಇಡಬೇಕೀಗ.
ನೋಡ್ರಿ, ಇಂಥ ಮಕ್ಳು ಹುಟ್ಟಿ ಜಗತ್ತೆಲ್ಲ ಉಲ್ಟಾ ಪಲ್ಟಾ ಮಾಡ್ತಾರೆ.
ಕತ್ತಾರ.
ದಾನ ಮತ್ತು ಧರ್ಮ ಅನ್ನುವಂಥದ್ದು ಎರಡು ವಿಷಯಗಳನ್ನ ಇವತ್ತು ನಮ್ಮ ಸರಜೋಡಿ ಕಲಾವಿದರ ನಡಬರ್ಕ ನಮ್ಮ ನಡಬರ್ಕ ಅದಾವು.
ಹೌದು.
ನಮ್ಮ ಆಳು ಮಾಸ್ತರ್ ಅವರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಲಿ, ಹಿಡ್ಕೊಂಡಿದ್ ನಮಗೆ ಬಿಡ್ಲಿ. ಆ ಬಿಟ್ಟಿರ್ತಕ್ಕಂಥ ವಿಷಯ ಅನ್ನತಕ್ಕಂಥದ್ದು ಹೆಚ್ಚು ಮಾಡ್ತೀನಿ ಅನ್ನತಕ್ಕಂಥ ಮಾತನ್ನ ಸ್ಪಷ್ಟಪಡಿಸಿ.
ಹೌದು.
ಯಾಕಂತ ಕೇಳಿದ್ರ ಇಲ್ಲಿ ನಾವು ಇನ್ನೂ ವಿಷಯ ಬಳಸ್ಕೊತ ಚಲೋ ಚಲೋ ಸಿದ್ಧಾಟಿಗೆ ದೃಷ್ಟಾಂತ ಕೊಡ್ಕೋತ ಹೋಗ್ಬೇಕಂತ ಮಾಡಿದ್ವಿ.
ಹೌದು.
ಕರೆ ಒಂದ್ ಸ್ವಲ್ಪ ವೇಳೆ ಅಭಾವದ ನಿಮಿತ್ತವಾಗಿ ಎಲ್ಲಾರು ಕುಂದ್ರನುಕ್ಕಿಂತ ಪೂರ್ವದೊಳಗೆ ನಾವು ಕೂತೇವಂದ್ರೆ ನಮಗೊಂದು ಕ್ಷೇಮ ಅದ.
ಹೌದು. ಹೌದು.
ಅದಕ್ಕೆ ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈಕೋಜಾಗದೆ.
ಹೌದು.
ಈ ಸದ್ಯಕ್ಕೆ ನಮ್ಮ ಕಲಬುರಗಿ ಜಿಲ್ಲಾ ಅಫಜಲಪುರ ತಾಲೂಕು ಅಫಜಲಪುರ ಪಟ್ಟಣ ಯಡ್ರಾಮಿ ಸಿದ್ದೇಶ್ವರ ಕಲಾಗಾಯನ ಸಂಘ ಹೊರಗೆ ಬಿದ್ದು ಇದು ಬಹುಶಃ ಮೂರನೇ ವರ್ಷ.
ಹೌದು.
ಪ್ರಥಮ ವರ್ಷ ಬಂದು ಇದೇ ಗ್ರಾಮದೊಳಗ ಹಾಡಿ ಹೋಗಿವಿ.
ಹೌದು.
ಆ ಬೀರ್ಲಿಂಗ ಮುತ್ತನ ಪುಣ್ಯದಿಂದ ಕರ್ನಾಟಕದ ಮಹಾರಾಷ್ಟ್ರ ತುಂಬಾ ಜೈಬೇರಿ ಹೊಡೆಸುವಂತ ಶಕ್ತಿ ಬೀರಪ್ಪ ಮುತ್ತ ನಮಗೆ ಕೊಟ್ಟಾನ. ಹಿಂಗೆ ಮುಂದೆ ಕೊಳ್ಳಿ ಅಂತಕ್ಕಂಥ ಒಂದು ಭಾವ ಇಟ್ಟುಕೊಂಡ ಬೇಡಿಕೊಂಡ.
ಹೌದೌದು.
ಈಗ ನಮ್ಮ ಸರ್ ಅವರು ಒಂದು ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಭಾವವನ್ನಾಗಿ ಚಾನ್ಸ್ ಕೊಡ್ತಾರೆ. ಸಭಾ ಶಾಂತತೆ ಕಾಪಾಡಬೇಕು ಅಂತಕೊಂಡು ಸಭೆಗೆ ಮತ್ತು.
ಹೌದೌದು ಹೌದೌದು.